ನಮಸ್ಕಾರ ವೀಕ್ಷಕರೇ, ಹನ್ನೆರಡನೇ ಶತಮಾನದ ಮೊದಲ ವಚನಕಾರ್ತಿಯಾದಂತಹ ಅಕ್ಕಮಹಾದೇವಿಯವರ ವಚನಗಳನ್ನು ವಾಚನ ಮಾಡ್ತಾ ತಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಆ ವಚನ ಯಾವುದು ಅಂತ ವಾಚನ ಮಾಡ್ತಾ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಪೂಜೆಯನ್ನು ಮಾಡುವಾಗ ಕೆಲವೊಂದಿಷ್ಟು ಆಚರಣೆಗಳನ್ನು ಆಚರಿಸತಕ್ಕಂಥದ್ದನ್ನು ಕಾಣ್ತೀವಿ. ಅವು ಯಾವುವು ಅಂದರೆ, ಮೊದಲನೆಯದಾಗಿ ಮಜ್ಜನ, ಎರಡನೆಯದಾಗಿ ಪುಷ್ಪವನ್ನು ಅರ್ಪಿಸುವುದು, ಮೂರನೆಯದಾಗಿ ಗಂಧಾಕ್ಷತೆ, ನಾಲ್ಕನೆಯದಾಗಿ ಆರತಿ, ಐದನೆಯದಾಗಿ ಧೂಪ, ಆರನೆಯದಾಗಿ ನೈವೇದ್ಯ, ಏಳನೆಯದಾಗಿ ತಾಂಬೂಲ. ಹೀಗೆ ಸಾಕಷ್ಟು ಆಚರಣೆಗಳನ್ನು ಮಾಡ್ತಾ ಶಿವಪೂಜೆಯನ್ನು ಮಾಡ್ತಕ್ಕಂಥದ್ದು, ದೇವರ ಪೂಜೆಯನ್ನು ಮಾಡ್ತಕ್ಕಂಥದ್ದನ್ನು ಕಾಣ್ತೀವಿ. ಆದರೆ ಇವೆಲ್ಲವುಗಳನ್ನು ಮಾಡುವುದು ಆಚರಣೆಗಳಾದರೆ ಜೊತೆಗೆ ನಮ್ಮ ನಡೆ ನುಡಿನೂ ಕೂಡ ಶುದ್ಧವಾಗಿರಬೇಕು ಅಂತಕ್ಕಂಥದ್ದು. ನಡೆ ನುಡಿ ಶುದ್ಧವಾಗಿದ್ದರೆ ಅಲ್ಲೇ ದೇವರು ಇರ್ತಾನೆ ಅಂತಕ್ಕಂಥ ವಿಚಾರವನ್ನು ಅಕ್ಕ ಮಹಾದೇವಿಯವರು ಹೇಳ್ತಕ್ಕಂಥದ್ದನ್ನು ಕಾಣ್ತೀವಿ. tanukaragadavaralli ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. tanukaragadavaralli ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯಯ್ಯ ನೀನು, ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯಯ್ಯ ನೀನು. ಅರಿವು ಕಣ್ದೆರೆಯದವರಲ್ಲಿ, ಅರಿವು ಕಣ್ದೆರೆಯದವರಲ್ಲಿ ಆರತಿಯ ನೊಲ್ಲೆಯಯ್ಯ ನೀನು, ಆರತಿಯ ನೊಲ್ಲೆಯಯ್ಯ ನೀನು. ಭಾವಶುದ್ಧವಿಲ್ಲದವರಲ್ಲಿ, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲೆಯಯ್ಯ ನೀನು. ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯಯ್ಯ ನೀನು. ತ್ರಿಕರಣ ಶುದ್ಧವಿಲ್ಲದವರಲ್ಲಿ, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನೊಲ್ಲೆಯಯ್ಯ ನೀನು, ತಾಂಬೂಲವನೊಲ್ಲೆಯಯ್ಯ ನೀನು. ಹೃದಯ ಕಮಲ ಅರಳದವರಲ್ಲಿ, ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯಯ್ಯ ನೀನು, ಇರಲೊಲ್ಲೆಯಯ್ಯ ನೀನು. ಎನ್ನಲಿ ಏನುಂಟೆಂದು, ಎನ್ನಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ, ಹೇಳ ಚನ್ನಮಲ್ಲಿಕಾರ್ಜುನಯ್ಯ. ಎನ್ನಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನಯ್ಯ. ಎಷ್ಟೊಂದು ಸುಂದರವಾದಂತಹ ವಚನ ಅಲ್ವಾ? ಜೊತೆಗೆ ವಿಶೇಷ ಅರ್ಥವನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು. ತನು ಕರಗಬೇಕು ಅಂದರೆ ಕಾಯಕವನ್ನು ಮಾಡಬೇಕು ಅಂತ ಅರ್ಥ. ಕಾಯಕವನ್ನು ಮಾಡಿದ ವ್ಯಕ್ತಿಯಿಂದ ಮಜ್ಜನವನ್ನು ಸ್ವೀಕರಿಸ್ತಾನೆ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಮನಸ್ಸು ಅಂತಕ್ಕಂಥದ್ದು ಕರಗಬೇಕು. ಕರಗಬೇಕು ಅಂತ ಅಂದರೆ ಅಲ್ಲಿ ದಯೆ ಅಂತಕ್ಕಂಥದ್ದು ಬೇಕು ಅಂತಕ್ಕಂಥದ್ದು. ದಯೆಯನ್ನು ಹೊಂದಿ ಇನ್ನೊಬ್ಬರ ಕಷ್ಟ ಕಾರ್ಪಣ್ಯಗಳಿಗೆ ಕರಗುವ ಮರಗುವ ಮನಸ್ಸನ್ನು ಹೊಂದಿರಬೇಕು. ಅಂಥವರ ಪುಷ್ಪವನ್ನು ಚನ್ನಮಲ್ಲಿಕಾರ್ಜುನ ಸ್ವೀಕರಿಸ್ತಾನೆ ಅಂತಕ್ಕಂಥದ್ದು. ಪುಷ್ಪವನೊಲ್ಲೆಯಯ್ಯ ನೀನು. ಏನಾದರೂ ಮನಸ್ಸು ಮನಸ್ಸಿನಲ್ಲಿ ದಯೆ ಇರದೆ ಹೋದರೆ ಅಂಥವರ ಪುಷ್ಪವನ್ನು ಚನ್ನಮಲ್ಲಿಕಾರ್ಜುನ ಸ್ವೀಕರಿಸುವುದಿಲ್ಲ. ಅದೇ ರೀತಿಯಾಗಿ ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನ್ನು ಒಲ್ಲೆ. ಹದುಳಿಗರು ಅಂದರೆ ಹೃದಯ ಶ್ರೀಮಂತಿಕೆಯನ್ನು ಹೊಂದಿದವರಿಂದ ಮಾತ್ರ ಗಂಧಾಕ್ಷತೆ. ಏನಾದರೂ ಹೃದಯ ಶ್ರೀಮಂತಿಕೆ ಇರದೆ ಹೋದರೆ ಅಂಥವರ ಗಂಧಾಕ್ಷತೆ ಬೇಡ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಅರಿವು ಅಂತಕ್ಕಂಥದ್ದು. ಅರಿವು ಅಂದರೆ ಜ್ಞಾನ. ಜ್ಞಾನ ಇದ್ದರೆ ಆರತಿಯನ್ನು ಸ್ವೀಕರಿಸ್ತಾನೆ ಚನ್ನಮಲ್ಲಿಕಾರ್ಜುನ. ಅರಿವು ಇರಲಾರದೆ ಇರ್ತಕ್ಕಂಥವರು, ಕ ಅರಿವಿನ ಕಣ್ಣು ತೆರೆಯದೆ ಇರ್ ಇರಲಾರ್ದವ್ರ ಹತ್ರ ಆರತಿಯನ್ನು ಸ್ವೀಕರಿಸುವುದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಭಾವಶುದ್ಧಿನೂ ಕೂಡ ಬೇಕು. ಆ ಭಾವಶುದ್ಧಿ ಇರದೇ ಹೋದ್ರೆ ಅಂಥವರ ಧೂಪ ಬೇಕಾಗಿಲ್ಲ. ಕೇವಲ ಆಚರಣೆಗಳು ಮಾತ್ರ ಮುಖ್ಯ ಅಲ್ಲ, ನಡತೆನೂ ಕೂಡ ಮುಖ್ಯ ಅಂತಕ್ಕಂಥ ವಿಚಾರವನ್ನು ವಚನದುದ್ದಕ್ಕೂ ಹೇಳ್ತಕ್ಕಂಥದ್ದನ್ನು ಕಾಣ್ತೀವಿ. ಅದೇ ರೀತಿಯಾಗಿ ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯಯ್ಯ ನೀನು. ಪರಿಣಾಮಿಗಳು ಅಂದಾಗ ಇಲ್ಲಿ ತನು ಮನ ಜೊತೆಗೆ ಅರಿವು ಜೊತೆಗೆ ಹೃದಯ ಶ್ರೀಮಂತಿಕೆ ಮತ್ತು ಭಾವಶುದ್ಧಿ ಉಳ್ಳವರು ಪರಿಣಾಮಿಗಳು ಅಂತ ಕರೀತಕ್ಕಂಥದ್ದು. ಅಂಥ ಪರಿಣಾಮಿಯಾದಂತಹ ಗುಣಗಳನ್ನು ಹೊಂದಿರದವರ ಹತ್ತಿರ ನೈವೇದ್ಯವನ್ನು ಕೂಡ ಸ್ವೀಕರಿಸಲಾರ ಚನ್ನಮಲ್ಲಿಕಾರ್ಜುನ.
ಜೊತೆಗೆ ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನ್ನೊಲ್ಲೆಯಯ್ಯ ನೀನು. ತ್ರಿಕರಣ ಶುದ್ಧಿ ಅಂತ ಅಂದರೆ ಇಲ್ಲಿ ತನು ಮನ ಮಾತು, ನಡೆ ನುಡಿ ಎರಡೂ ಕೂಡ ಒಂದಾಗಿರಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು. ತನು ಮನ ಜೊತೆಗೆ ಮಾತು, ತ್ರಿಕರಣ ಶುದ್ಧಿ ಇದ್ದಾಗ ಮಾತ್ರ ಅಲ್ಲಿ ತಾಂಬೂಲವನ್ನು ಸ್ವೀಕರಿಸ್ತಾನೆ ಶಿವ. ಇಲ್ದಿದ್ರೆ ಅಂಥವರು ಇರದೇ ಹೋದರೆ ತಾಂಬೂಲವೂ ಕೂಡ ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯಯ್ಯ ನೀನು. ಹೃದಯ ಕಮಲ ಅಂದರೆ ಹೃದಯವಂತಿಕೆ, ಹೃದಯವಂತಿಕೆ ಅಂದರೆ ಮಾನವೀಯ ಮೌಲ್ಯಗಳು, ಪ್ರೀತಿ, ಕರುಣೆ, ಅನುಕಂಪ, ಸಹನೆ, ತಾಳ್ಮೆ, ಭಾತೃತ್ವ, ಈ ಎಲ್ಲ ಗುಣಗಳು ಇರದೇ ಹೋದರೆ ಅಲ್ಲಿ ಇರಲೊಲ್ಲೆಯಯ್ಯ ನಾ ನೀನು ಅಂತಕ್ಕಂಥ ಮಾತನ್ನು ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನು ಕಾಣ್ತೀವಿ. ಎನ್ನಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನಯ್ಯ, ಹೇಳ ಚನ್ನಮಲ್ಲಿಕಾರ್ಜುನಯ್ಯ. ಕೊನೆಯ ಸಾಲುಗಳು ತುಂಬ ಸುಂದರವಾಗಿ ಅಕ್ಕ ಹೇಳಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಎನ್ನಲಿ ಏನುಂಟೆಂದು ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನಲ್ಲಿ ಕೇಳ್ತಕ್ಕಂಥದ್ದು, ನನ್ನಲ್ಲಿ ಏನುಂಟೆಂದು ನೀನು ನನ್ನಲ್ಲಿ ಕರಸ್ಥಲದಲ್ಲಿ ಇಂಬುಗೊಂಡೆ, ಕರಸ್ಥಲದಲ್ಲಿ ನಿಂತೆ ಅಂತಕ್ಕಂಥ ಮಾತನ್ನು ಚನ್ನಮಲ್ಲಿಕಾರ್ಜುನನಲ್ಲಿ ಕೇಳ್ತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ಎಲ್ಲವನ್ನು ಹೇಳ್ತಕ್ಕಂಥದ್ದನ್ನು ನೋಡಿದಾಗ ಅಕ್ಕ ಮಹಾದೇವಿಯ ಹತ್ತಿರ ತನು ಮನ ಜೊತೆಗೆ ಮಾತು, ಅರಿವು, ಅದರ ಜೊತೆಗೆ ಭಾವಶುದ್ಧಿ, ಜೊತೆಗೆ ಹೃದಯ ಶ್ರೀಮಂತಿಕೆ ಇದ್ದುದರಿಂದಲೇ ಆಕೆಯ ಕರಸ್ಥಲದಲ್ಲಿ ಚನ್ನಮಲ್ಲಿಕಾರ್ಜುನ ನಿಂತಿದ್ದಾನೆ ಅಂತಕ್ಕಂಥದ್ದನ್ನು ನಾವು ಕಂಡುಕೊಳ್ಬಹುದು ಅಲ್ವಾ? ಅದಕ್ಕಾಗಿ ಈ ಒಂದು ವಚನ ತುಂಬ ಸುಂದರವಾಗಿ ಹೇಳ್ತಕ್ಕಂಥದ್ದನ್ನು ಕಾಣ್ತೀವಿ.
ಇಂತಹ ಸುಂದರ ವಚನವನ್ನು ಆಲಿಸಲು ಕೊಟ್ಟಂತಹ ಅಕ್ಕನಿಗೆ ಶರಣು ಶರಣಾರ್ಥಿ. ಅದೇ ರೀತಿ ಇಲ್ಲಿಯವರೆಗೆ ಆಲಿಸಿದ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿ.